ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾಲೂರು ತಾಲೂಕು ತೊರ್ಲಕ್ಕಿ ಗ್ರಾಮ ಪಂಚಾಯಿತಿ Pdo ಗೇಮ್ ಚೌಹಾಣ್ ರವರು ಸಾಮಾಜಿಕ ಜನಗಣತಿ ಬಗ್ಗೆ ನೀಡಿದ ವಿವರ.
PDO ಆಗಿ ಲೂಟೆ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ 1-2 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಾಗೆ ಇವಾಗ ಫಸ್ಟು ನಾವೇನಂದರೆ ಈ ಆರ್ಥಿಕ ಮತ್ತು ಸಾಮಾಜಿಕ ಗಣತಿ ನಡೀತಾ ಇದೆ. ಇಲ್ಲಿವರೆಗೆ ಎಲ್ಲ ಶಿಕ್ಷಕ ವರ್ಗದವ್ರಿಗೆ ಹಾಕಿದರು. ಇವಾಗ ಅದು ಕೊನೆಯದಾಗಿ ಕೆಲವರು ಬಿಟ್ಟು ಹೋಗಿರುವಂಥವುಗಳನ್ನು ಮಾಡಬೇಕು ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು VAOಗಳಿಗೆ ಮತ್ತೆ ಹಾಕಿದ್ದಾರೆ. ಅದರ ಸಂಬಂಧದಿಂದ ಬೆಳಗ್ಗೆಯಿಂದ ನಾವು ಗ್ರಾಮಗಳಿಗೆ ಭೇಟಿ ಕೊಟ್ಬಿಟ್ಟು ಈ ಒಂದು ಸಮೀಕ್ಷೆ ಕಾರ್ಯನ ಕೈಗೊಂಡಿದ್ದೀವಿ. ಅದರ ನಿಟ್ಟಿನಲ್ಲಿ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನಿಮ್ಮ ಗ್ರಾಮಗಳಲ್ಲಿ ಯಾರು ಬಿಟ್ಟು ಹೋಗಿದರೆ ಅವರು ಅಂಥವರು ಗ್ರಾಮ ಪಂಚಾಯತಿಗಾದರೂ ಫೋನ್ ಮಾಡ್ಬೋದು, ಅಥವಾ VAOಗಳು ಬರ್ತಾರೆ, ಅವ್ರ ಹತ್ರ ಸಮೀಕ್ಷೆ ಮಾಡಿಕೊಂಡು ಸಮೀಕ್ಷೆಯನ್ನು ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಬರ್ದಿರ ಯಾರು ಬಿಟ್ಟು ಹೋಗಿದಿರ ಒಬ್ಬರು ಇದ್ರನ್ನ ಇದನ್ನು ಇದು ಒಂದು ಇದರ ಸಮೀಕ್ಷಾ ಕಾರ್ಯದಲ್ಲಿ ಭಾಗವಹಿಸಿ ಸಾರ್ವಜನಿಕರು ತಮ್ಮ ಉಪಯೋಗ ಪಡ್ಕೋಬೇಕು. ನಂದು ರೂಪೆ ಗ್ರಾಮ ಪಂಚಾಯತಿ, ನಂದು 8618659006. ನನ್ನ ಸ್ವಲ್ಪ ಕೆರೆಗಳು ಅವೆಲ್ಲ ತುಂಬ ತುಂಬ ಮಟ್ಟಕ್ಕೆ ಬಂದಿದ್ದಾವೆ ನಮ್ಮದು. ಇನ್ನಿತರೆ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಕಾಮಗಾರಿಗಳು ದೈನಂದಿನ ಕೆಲಸಗಳು ಏನಾಗಬೇಕು ಅವೆಲ್ಲ ನಡೀತಾ ಇದ್ದಾವೆ. ಆಮೇಲೆ ಹೀಗೆ ಗ್ರಾಮಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ಅಂಗನವಾಡಿಗಳು ಮತ್ತು ಇದೆಲ್ಲ ಭೇಟಿ ಕೊಟ್ಟು ಏನಾದ್ರು ಸಮಸ್ಯೆ ಇದೆಯಾ ಮತ್ತು ಮನೆಗಳೆಲ್ಲ ಬಿದ್ದಿರೋ ಬಗ್ಗೆ ಅವು ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ಜನಗಳಲ್ಲಿ ಅರಿವು ಮೂಡಿಸ್ತಾ ಇದ್ದೀವಿ. ಸೈಕ್ಲೋನ್ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಸಾರ್ವಜನಿಕರಿಗೆ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರಿಗೆ ಈ ಮುಖಾಂತರ ನಾವು ನಮ್ಮ ಸಿಬ್ಬಂದಿಗಳು ಎಲ್ಲ ಇದು ಮಾಡ್ತಾಯಿದ್ವಿ. ಇವತ್ತು ನಾವು ನಮ್ಮ ಸೂಪರ್ವೈಸರು ಮತ್ತು ನಮ್ಮ VAOಗಳು 3 ಜನ ಬರ್ತಾರೆ, ನಾನೊಬ್ಬನು, ಎಲ್ಲರೂ ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ಇನ್ನೂ ಮಾಡ್ತಾಯಿದ್ದೀವಿ. ಇನ್ನೂ ಮಾಡೋದು ಸ್ವಲ್ಪ ಕೆಲವು ಜನರದ್ದು ನಂಬರ್ಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಅದನ್ನು ಮಾಡಿಕೊಂಡು ಈಗ ಇನ್ನೂ ನಮಗೆ 2 ದಿನ ಇದೆ.
ಇನ್ನು ಎಷ್ಟು ದಿವಸ ಸಮಯ ಇದೆ ಸರ್?
2 ದಿನ 30ರೊಳಗಡೆ ನಾವು ಕೊಡಬೇಕು ಅಂತಿದೆ.
2 ದಿನ
ಅದಾದರೆ ಅಷ್ಟರೊಳಗಡೆ ಮಿಸ್ ಆದರೆ ಅದು ನಾವೇ ಬರ್ತಾಯಿದ್ದೀವಿ ಹಳ್ಳಿಗಳಲ್ಲಿ, ಪ್ರತಿ ಮನೆಯಲ್ಲೂ ಕೇಳ್ತಾ ಇದ್ದೀವಿ.
ಬಂದು ಭೇಟಿ.
ಹಾಗೂ ಮಿಸ್ ಆದರೆ ಅಂಗನವಾಡಿಯವ್ರಿಗೆ ಹೇಳ್ಬೋದು, ಆಶಾ ಕಾರ್ಯಕರ್ತರಿಗೆ ಹೇಳ್ಬೋದು, ನಮ್ಮ ಗಮನಕ್ಕೆ ತಂದರೂ ನಾವು ಬರ್ತೀವಿ. ನಮ್ಮ ಸಿಬ್ಬಂದಿ ವಾಟರ್ ಮ್ಯಾನ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರೆಲ್ಲ ಈ ಕಾರ್ಯದಲ್ಲೇ ಇದೆ. 2 ದಿನ ಮಟ್ಟಿಗೆ ಎಲ್ಲರೂ ಸಾರ್ವಜನಿಕರು ಏನೋ ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾವುದಾದ್ರೂ ಯಾರು ಆಗಲಿ ಅವ್ರು ಗೊತ್ತಿಲ್ಲದೆ ಮಿಸ್ ಆಗಿದರೆ ನಮ್ಮ ಗಮನಕ್ಕೆ ತಂದರೆ ನಾವು ಮನೆಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಅವರಿಗೆ ಈ ಒಂದು ಸಮೀಕ್ಷಾ ಕಾರ್ಯದಲ್ಲಿ ಸಮೀಕ್ಷೆಯನ್ನು ಮಾಡಿಕೊಡ್ತೀವಿ ಅಂತ ಈ ಮೂಲಕ ಕೋರ್ತಾ ಇದ್ದೇನೆ. ನಮಸ್ತೆ.